ನಮಸ್ತೆ ಎಲ್ಲರಿಗೂ, welcome to my channel. ಇದು ನಾನು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಲೇಟಾಗಿ ಶೇರ್ ಮಾಡ್ಕೊತಾ ಇದ್ದೀನಿ, because edit late ಆಗಿದ್ದ ಕಾರಣ ನಾನು ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿ ಹಬ್ಬನ ಸಿಂಪಲಾಗೆ ಮಾಡೋ ಅಂಥದ್ದು. ಕಡಲೆಕಾಯಿ ಗೆಣಸು ಬೇಯಿಸ್ಕೊಂಡು ಪೂಜೆ ಮಾಡಿಕೊಂಡು ಎಳ್ಳು ಬೆಲ್ಲ ತಿಂದರೆ ಮುಗೀತು ಹಬ್ಬ. ನಾವು ಅದೇ ರೀತಿಯೇ ಮಾಡಿದ್ವಿ. ನಾನಿಲ್ಲಿ ವಿಶೇಷವಾಗಿ ಫೋಟೋಸ್ಗೆಲ್ಲ ನಾನೇ ಹಾರ ರೆಡಿ ಮಾಡಿ ಹಾಕಿದ್ದೆ. ಒಬ್ಬರು ನಂಗೆ ಕಮೆಂಟು ಮಾಡಿದರು ಶಾರ್ಟ್ಸಲ್ಲಿ ಹಾಕಿದಾಗ, ಈ ಹಾರ ಯಾವ ಥರ ಮಾಡಿದ್ರಿ ಅಂತ. ಅದು ದೇವ್ರ ಫೋಟೋಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಬ್ಬಕ್ಕೆ ನಮಗೆ ಎಲ್ಲೂ ಮಾವಿನ ಸೊಪ್ಪು ಸಿಗಲೇ ಇಲ್ಲ, ಹಾಗಾಗಿ ಕಬ್ಬಿನ ಜಲ್ಲನೇ ತೊಗೊಂಬಂದು ಬಾಗ್ಲಲ್ಲಿ ಇಟ್ಟಿದ್ದೆ. ಈ ಹಬ್ಬದ ದಿವಸ ಎಲ್ಲ ಮಾವಿನ ಸೊಪ್ಪು ಬಾಳೆಕಂದೆಲ್ಲ ಇಟ್ಟಿಲ್ಲ ಅಂದರೆ ಅದು ಹಬ್ಬ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ನಾನಿಲ್ಲಿ ವಿಶೇಷವಾಗಿ ಈ ವರ್ಷ ಅರಿಶಿನ ತಂದುಬಿಟ್ಟು ಪೂಜೆ ಮಾಡಿದೆ. ಅದು ಅರಿಶಿನ ಗಿಡದ ಸಮೇತನೇ ಸಿಕ್ಕಿತ್ತು, ಅದನ್ನು ತೊಗೊಂಬಂದು ಪೂಜೆ ಮಾಡಿದೆ. ಏನೋ ಮಕ್ಕಳಿರೋ ಮನೆಯಲ್ಲಿ ಇದಿಟ್ಟು ಪೂಜೆ ಮಾಡ್ತಾರೆ ಅಂತ ಹೇಳಿದ್ರು, ಹಂಗಾಗಿ ನಾನು ತೊಗೊಬಂದು ಇಟ್ಟು ಮಾಡಿದ್ದೆ. ಹಬ್ಬದ ದಿವಸ ನಾನು ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಕಡಲೆಕಾಯಿ ಗೆಣಸು ಮತ್ತು ಬಾಳೆಹಣ್ಣಿನ ರಸಾಯನ, ಎಳ್ಳು ಬೆಲ್ಲನೂ ನಾನೇ ಮಾಡಿದೆ. ಅದ್ರ ಜೊತೆ ಸಕ್ಕರೆ ಹಚ್ಚುಗಳ್ನು ನಾನೇ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಪೂಜೆ ಎಲ್ಲ ಆದಮೇಲೆ ಪೊಂಗಲೆಲ್ಲ ತಿಂದ್ಬಿಟ್ಟು ಹಬ್ಬನ ಮುಗಿಸಿದ್ವಿ. ಇಲ್ಲಿ ನಾನು ಡೆಕೋರೇಷನ್ ಪರ್ಪಸ್ಸಿಗೆ ಅಷ್ಟೇ ಈ ಥರ ಇಟ್ಬಿಟ್ಟು ಡೆಕೋರೇಟ್ ಮಾಡಿದೆ. ಅಲ್ಲಿ ರಂಗೋಲಿ ಹಾಕಿದ್ದು ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಅದನ್ನು ನನ್ನ ಮಗ ಕ್ಯಾಮ್ರಾ ತೊಗೊಂಡು ಅವನ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದು ಇನ್ಸ್ಟೆಂಟಾಗಿ ಬರೋ ಅಂಥದ್ದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಬರುತ್ತೆ, ಬಟ್ ಚೆನ್ನಾಗಿರುತ್ತೆ ಇನ್ಸ್ಟೆಂಟಾಗಿ ನಮಗೆ ಫೋಟೋ ತೊಗೊಂಡು ನೋಡೋಕ್ಕೆ. ಆ ಥರ ಮಾಡ್ತಾಯಿದ್ದ, ಅದನ್ನು ನಾನು ವೀಡಿಯೋ ಹಿಡ್ದಿರೋದಷ್ಟೇ. ಈ ಥರದ್ದೆಲ್ಲ ತುಂಬ ಸ್ಮಾಲ್ ಥಿಂಗ್ಸ್ ಅನಿಸ್ಬೋದು, ಬಟ್ ಈ ಥರದ್ದೇ ತುಂಬ ಖುಷಿ ಕೊಡೋದು. ನಾನು ಮೇಜರ್ ವೀಡಿಯೋಸ್ನ ಮೆಮೊರೀಸ್ನ ಕಲೆಕ್ಟ್ ಮಾಡಬೇಕನ್ನೋ ರೀಸನಿಂದನೇ ಮಾಡ್ತಾ ಇರೋದು. ಹಾಗಾಗಿ ಈ ಥರದ್ದೆಲ್ಲ ಒಂಥರ ಅದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ನಮಗೆ. ನೋಡಿ, ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬಂದಿರೋದನ್ನು ನಾನು ಅದು ಇನ್ಸ್ಟೆಂಟಾಗಿ ಕಲರ್ಫುಲ್ಲಾಗಿರೋ ಥರ ವೀಡಿಯೋ ತೆಕ್ಕೊಂಡೆ. ಅದು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ನಾವು ಡೆಕೋರೇಟ್ ಮಾಡಿದ್ದು, ಆ ರಂಗೋಲಿ ಕಲರ್ ಹಾಕಿದ್ದು, ಅಲ್ಲಿ ಸುತ್ತಮುತ್ತ ಇಟ್ಟಿರೋದು. ಇಲ್ಲಿ ನಾನು ಲಿಚ್ಚಿ, ರಾಗಿ, ಎಳ್ಳು ಬೆಲ್ಲ ಮತ್ತು ಇದು ಗ್ರೀನ್ ಕಲರ್ ಇರೋದು, ಅದು ಬಾರ್ಲೆ ಹಣ್ಣು ಅಂತ ಏನೋ ಕರೀತಾರೆ. ಆ ಅರ್ಶಿನದ ಬೊಟ್ಟು, ಕಡಲೆಕಾಯಿ ಇದೆಲ್ಲ ಇಟ್ಬಿಟ್ಟು ಆ ವರ್ಲಿ ಪೇಂಟ್ ಮಾಡಿರೋದು ಆ್ಯಕ್ಚುಲಿ ನಾನು ಬಾಟಲ್ ಮೇಲೆ, ಅದು ಎಲ್ಲ ಇಟ್ಬಿಟ್ಟು ನಾನು ಈ ಥರ ಡೆಕೋರೇಟ್ ಮಾಡಿದೆ. ಓನ್ಲಿ ಡೆಕೋರೇಟ್ ಪರ್ಪಸ್ ಮಾತ್ರ ಇದಿಟ್ಟಿದ್ದೆ ಬಾಗಿಲಲ್ಲಿ. ಆಮೇಲೆ ನಾನು ನನ್ನ ಮಗ ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ಎಲ್ಲ ತೊಗೊಂಡ್ಮೇಲೆ ನಾನು ನನ್ನ ಮಗಂಗಿದು ಫಲ ಎರೆಯೋ ಶಾಸ್ತ್ರ ಅಂತ, ಇದು ವೆರಿ ಫಸ್ಟ್ ಟೈಮ್ ನಾನು ಮಾಡಿದ್ದು. ಇದೆಂಥ ಅಭ್ಯಾಸ ಇಲ್ಲ, ಪ್ಲಸ್ ಇದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾನೂ ಇರಲಿಲ್ಲ. ನನ್ನ ಮಗನ ಖುಷಿಗೋಸ್ಕರ ತುಂಬ ರೀಲ್ಸಲ್ಲೆಲ್ಲ ಇದೇ ವೀಡಿಯೋಸ್ ಬರ್ತಾಯಿತ್ತು ಆ ಟೈಮಲ್ಲಿ, ಹಾಗಾಗಿ ನನ್ನ ಮಗನ ಖುಷಿಗೋಸ್ಕರ ನಾನು ಮಾಡಿದ್ದಿದ್ದು.
ನಾನಿಲ್ಲಿ ಫಸ್ಟು ಎಲ್ಲನೂ ಜೋಡಿಸ್ಕೊಂಬಿಟ್ಟೆ. ಚಾಪೆ ಹಾಕಿ ಮಣೆ ಇಟ್ಟು ಇಲ್ಲಿ ಅದು ಶಾಸ್ತ್ರ ಮಾಡೋಕ್ಕೆ ಏನೇನು ಬೇಕೋ ಆ ಥರ ಎಲ್ಲ ಜೋಡಿಸ್ಕೊಂಡೆ. ಆಮೇಲೆ ನನ್ನ ಮಗನ ಕೂರಿಸಿ ಅವನ ಹಣೆಗೆ ಗಂಧ ಇಟ್ಬಿಟ್ಟು ಆಮೇಲೆ ನಾನು ಇದು ಮಾಡಿದೆ. ಈ ಶಾಸ್ತ್ರ ಮಾಡೋಕ್ಕೆ ನಾನು ಇದು ಸಕ್ಕರೆ ಅಚ್ಚು, ಕಬ್ಬು, ಎಳ್ಳು ಬೆಲ್ಲ, ಲಿಚ್ಚಿ ಹಣ್ಣು, ಬಾರ್ಲೆ ಹಣ್ಣು. ಎಕ್ಸ್ಪೆಷಲಿ ನಾನು ಈ ಶಾಸ್ತ್ರ ಮಾಡಬೇಕಂತಲೇ ಅದು ತೊಗೊಂಬಂದೆ. ಹಳ್ಳಿ ಸೈಡೆಲ್ಲ ಈ ಟೈಮಲ್ಲಿ ಎಳ್ಚಿ ಹಣ್ಣು ಸಿಗುತ್ತೆ ಅಂತ ಅದ್ರಲ್ಲಿ ಶಾಸ್ತ್ರ ಮಾಡೋದನ್ನು ಕೇಳಿದೆ ನಾನು. ಅದಿಲ್ಲೆಲ್ಲೂ ಸಿಗಲ್ಲ ಅಂತ ನಾನು ಇದು ತೊಗೊಂಬಂದು ಮಾಡಿದೆ. ನನ್ನ ಮಗಂಗೆ ತುಂಬ ಖುಷಿ ಆಯಿತು ಇದು ಮಾಡಿದ್ದು. ಇದನ್ನೆಲ್ಲನೂ ಹಾಕ್ಕೊಂಡು ಒಂದು ಸೇರೆಲ್ಲ ಹಾಕ್ತಾರಂತೆ. ನಾನಿಲ್ಲಿ ಮಣ್ಣಿಂದು ಕಪ್ ತೊಗೊಂಡೆ. ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು 3 ಸಲ ಇದು ಮೇಲ್ಗಡೆ ತಲೆ ಮೇಲೆ ಹಾಕಿ ಮಾಡೋ ಅಂಥದ್ದು. ಇದನ್ನು ಮಾಡಿಬಿಟ್ಟು ಆಮೇಲೆ ಆರತಿ ಬೆಳಗಿ ದೃಷ್ಟಿ ತೆಗೆಯೋದು. ಇದು ಮೇಜರ್ ದೃಷ್ಟಿ ತೆಗಿಯೋಕು ಅಂತಲೂ ಹೇಳ್ತಾರೆ. ಆಮೇಲೆ ಮಕ್ಳಿಗೆ ಖುಷಿ ಆಗೋ ಥರ, ಸಂಕ್ರಾಂತಿಲಿ ಮಕ್ಳಿಗೆ ಖುಷಿ ಆಗಲಿ ಅನ್ನೋ ಥರ ಮಾಡೋ ಅಂಥದ್ದು. ನಾನು ಇಲ್ಲಿ ಶಾಸ್ತ್ರದ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಾನು ನನ್ನ ಮಗನ ಖುಷಿಗೋಸ್ಕರ ಮಾಡಿದೆ. ಅವನಿಗೆ ಇದು ತುಂಬ ಖುಷಿ ಆಯಿತು. ಅವನು ಇದು ಮಾಡಾದಮೇಲೆ ಏನು ಮಾಡ್ತಾನೆ ನೋಡಿ ನೀವೇ. ಕೆಲವೊಬ್ಬರು ಚಾಕ್ಲೇಟ್ಸ್ನೆಲ್ಲ ಯೂಸ್ ಮಾಡಿನೂ ಈ ಶಾಸ್ತ್ರ ಮಾಡಿದ್ದಾರೆ. ಇದು ಮೇಜರ್ ಮಕ್ಕಳಿಗೆ ಖುಷಿ ಪಡಿಸೋ ರೀಸನ್ ಅನಿಸುತ್ತೆ ನನ್ನ ಪ್ರಕಾರ. ಇದು ಖುಷಿ ಪಡಿಸೋದಂತೆಲ್ಲ ಅಂದರೆ ಮಾಡಲ್ಲ ಅಂದ್ಕೊಂಡು ದೃಷ್ಟಿಶಾಸ್ತ್ರ ಅಂತ ಮಾಡಿದ್ದಾರೆ ಅನಿಸುತ್ತೆ. ಇಲ್ಲಿ ಅದ್ವಿಕ್ಕು ಅಲ್ಲಿರೋ ಕಬ್ಬನ್ನೇ ತೊಗೊಂಡು ಅವನ ಪಾಡಿಗೆ ಅವ್ನು ತಿಂತ ಕೂತಿದ್ದ. ನಂಗೆ ಇದು ಇಂಟ್ರೆಸ್ಟ್ ಅನ್ನಿಸ್ತು. ಮಕ್ಕಳಿಗೆ ಈ ಥರ ಸುಮ್ಮನೆ ಅವ್ರು ತಿನ್ನಿ ಅಂದರೆ ತಿನ್ನೋಕೆ ಹೋಗಲ್ಲ, ಅಲ್ಲೇ ಅದನ್ನು ಅವನು ಎಂಜಾಯ್ ಮಾಡ್ದ ಅನ್ನೋದು ನನಗೆ ಖುಷಿ ಆಯಿತು. ನಾವು ನಮ್ಮನೇಲಿ ಈ ರೀತಿಯಾಗಿ ಸಿಂಪಲ್ಲಾಗಿ ಈ ವರ್ಷದ ಸಂಕ್ರಾಂತಿನ ಆಚರಣೆ ಮಾಡಿದ್ವಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಧನ್ಯವಾದ. Thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. ಎಲ್ಲರಿಗೂ ಧನ್ಯವಾದ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಸಪೋರ್ಟ್ ಮಾಡ್ತಾಯಿರಿ.